ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ HSTRಗೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಅಂದರೆ ಇದು ಬಂದು 2009ರಲ್ಲಿ ಏನು ಎಕ್ಸಾಮ್ ಆಗಿತ್ತಲ್ಲ, ಸೊ ಆ ಒಂದು ಎಕ್ಸಾಮ್ನ ಮಾದರಿ ಪ್ರಶ್ನೆ ಪತ್ರಿಕೆ, ಮಾಡೆಲ್ ಕ್ವೆಶನ್ ಪೇಪರ್ಸು, ಅವಾಗ ಕ್ವೆಶನ್ಸ್ನ ಹೇಗೆ ಫ್ರೇಮ್ ಮಾಡಿದ್ರು ಅನ್ನೋದ್ರ ಒಂದು ಐಡಿಯಾ ಸಿಗುತ್ತೆ ನಮಗೆ ಅಲ್ವಾ. ಸೊ ಹಾಗಾಗಿ ಇದು ಶೈಕ್ಷಣಿಕ ಮನೋವಿಜ್ಞಾನ, ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ವೆಶನ್ಸ್ನ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಮೊದಲನೇ ಪ್ರಶ್ನೆ ನೋಡಿ. ನೀವು ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿನ ಹೈಸ್ಕೂಲು ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳುವಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸಮೀಕ್ಷೆ ವಿಧಾನ, ಅವಲೋಕನ ವಿಧಾನ, ವಿಕಾಸಾತ್ಮಕ ಮತ್ತು ಪ್ರಾಯೋಗಿಕ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ಆಯ್ಕೆ 1 ಸಮೀಕ್ಷೆ ವಿಧಾನ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೀವು ಯಾವ ಒಂದು ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿರ್ತೀರಿ, ಅಲ್ಲಿನ ಒಂದು ಹೈಸ್ಕೂಲ್ ವಿದ್ಯಾರ್ಥಿಗಳು ಎಷ್ಟು ಓದ್ತಕ್ಕಂತಹ ಇಂಟ್ರೆಸ್ಟನ್ನು ಹೊಂದಿದ್ದಾರೆ, ಅವರ ಒಂದು ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡೋದಕ್ಕೆ ನಾವು ಸಮೀಕ್ಷೆ ವಿಧಾನವನ್ನು ಬಳಸಬೇಕಾಗುತ್ತೆ. ಸೊ ಆಯ್ಕೆ 1 ಇಲ್ಲಿ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು, ಈ ಮನೋವಿಜ್ಞಾನ ಶಾಖೆ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯುವ ಉದ್ದೇಶವನ್ನು ಹೊಂದಿದೆ. ಸೊ ಯಾವ ಮನೋವಿಜ್ಞಾನದ ಶಾಖೆ ಅಂತ ಕೇಳಿದ್ದಾರೆ. ವಿಕಾಸ ಮನೋವಿಜ್ಞಾನ, ಸಾಮಾನ್ಯ ಮನೋವಿಜ್ಞಾನ, ಸಾಮಾಜಿಕ ಮತ್ತು ಅಪಸಾಮಾನ್ಯ ಮನೋವಿಜ್ಞಾನ. ಪ್ರಶ್ನೆ ಏನಿದೆ, ಯಾವ ಮನೋವಿಜ್ಞಾನ ಶಾಖೆ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿತಕ್ಕಂತಹ ಉದ್ದೇಶ ಅಂತ. ಸೊ ಆಯ್ಕೆ 2 ಸಾಮಾನ್ಯ ಮನೋವಿಜ್ಞಾನ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಹಸಿರು ದೀಪ ಉರಿದಾಗಲೆಲ್ಲ ಅದರ ಮೇಲೆ ಕುಟುಕಲು ಪಕ್ಷಿಯೊಂದಕ್ಕೆ ತರಬೇತಿ ನೀಡಲಾಗಿದೆ. ಈಗ ಅದಕ್ಕೆ 10 ನಿಮಿಷಗಳಿಗೆ ಒಮ್ಮೆ ಪುನರ್ಬಲನ ನೀಡಲಾಗುತ್ತದೆ. ಪುನರ್ಬಲನದ ಈ ರೀತಿಯ ತಪಸೀಲನ್ನ ಡ್ಯಾಶ್ ತಪಸೀಲು ಎನ್ನಲಾಗುತ್ತದೆ ಅಂತ ಕೇಳಿದ್ದಾರೆ. ಸಾವಧಿ, ವ್ಯತ್ಯಸ್ತ, ಸತತ, ಅನುಪಾತೀಯ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ 1 ಸಾವಧಿ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟು, ಒಬ್ಬ ವ್ಯಕ್ತಿ ಒಂದು ಗುರಿಯ ಕಡೆಗೆ ಮುಂದುವರಿಯುತ್ತಿರುವಾಗ ಅಡಚಣೆಯೊಂದಿಗೆ ಅಡ್ಡಿಪಡಿಸುತ್ತದೆ, ಆಗ ಆ ವ್ಯಕ್ತಿಯ ಅನುಭವದ ಮನಸ್ಥಿತಿಗೆ ಏನೆಂದು ಹೇಳುತ್ತೇವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಭಗ್ನ ಮನೋರಥ, ದ್ವಂದ್ವ, ಉದ್ವೇಗ, ಒತ್ತಡ ಅಂತ ಇದೆ. ಆನ್ಸರ್ ಏನಿದೆ ಇದಕ್ಕೆ? ಒಂದು ಭಗ್ನ ಮನೋರಥ ಅಥವಾ ಆಶಾಭಂಗ ಅಂತ ಏನು ಹೇಳ್ತೀವಲ್ಲ, ಅದನ್ನ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕಂಠಪಾಠ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿನ ಮೊದಲ ಹಂತ ಯಾವುದು ಅಂತ. ಬಾಯ್ಪಾಠ ಮಾಡ್ತೀವಲ್ವ ನಾವು. ಸೊ ಬಾಯ್ಪಾಠ ಮಾಡಬೇಕಾದ್ರೆ ನಾವು ಫಸ್ಟ್ ಸ್ಟೆಪ್ ಏನು ಮಾಡ್ತೀವಿ ಅಂತ.
ಪುನಸ್ಮರಣೆ, ಕಲಿಯುವಿಕೆ, ಗುರುತಿಸುವಿಕೆ, ಧಾರಣ ಅಂತ ಇದೆ. ಆನ್ಸರ್ ಏನು? ಫಸ್ಟ್ ನಾವೇನು ಮಾಡ್ತೀವಿ? ಕಲಿತೀವಿ ಅಲ್ವಾ? ಸೊ ಆಯ್ಕೆ 2 ಕಲಿಯುವಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವುದು ಆಂತರಿಕ ಅಭಿಪ್ರೇರಣೆಯ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆ 1 ಕಲೆ ಒಂದರಲ್ಲಿ ಪ್ರಭುತ್ವ ಪಡೆಯಲು ಪ್ರಯತ್ನಿಸುವುದು, ಹೆಚ್ಚು ಹಣ ಸಂಪಾದಿಸಲು ಕಷ್ಟಪಟ್ಟು ಕೆಲಸ ಮಾಡುವುದು, ಒಂದು ನಿರ್ದಿಷ್ಟ ಬಹುಮಾನ ಪಡೆಯಲು ಪ್ರಯತ್ನಿಸುವುದು, ಸಾಮಾಜಿಕ ಮನ್ನಣೆಗಾಗಿ ಕೆಲಸ ಮಾಡುವುದು ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಆಂತರಿಕ ಪ್ರೇರಣೆಯ ಉದಾಹರಣೆ ಅಂದರೆ ಕಲೆ ಒಂದರಲ್ಲಿ ಪ್ರಭುತ್ವ ಪಡೆಯಲು ಪ್ರಯತ್ನಿಸುವುದು ಅನ್ನೋದು ಸರಿಯಾದ ಆನ್ಸರ್ ಆಗಬಹುದು. ಮುಂದಿನ ಒಂದು ಪ್ರಶ್ನೆ, ಸಾಮಾಜಿಕವಾಗಿ ಒಪ್ಪಿತವಾಗುವ ದಿಶೆಯಲ್ಲಿ ತನ್ನ ಸಂವೇಗಗಳನ್ನು ಮತ್ತು ಉದ್ವೇಗಗಳನ್ನು ಅಭಿವ್ಯಕ್ತಗೊಳಿಸುವ ತಂತ್ರಕ್ಕೆ ಏನಂತ ಹೇಳಿ ಕರೀತಾರೆ ಅಂತ. ಪ್ರಕ್ಷೇಪಣೆ, ಕ್ಷತಿಪೂರ್ತಿ, ಸಂಯುಕ್ತೀಕರಣ ಮತ್ತು ಉದಾತ್ತೀಕರಣ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಈ ಪ್ರಶ್ನೆಗೆ? ಆಯ್ಕೆ 4 ಉದಾತ್ತೀಕರಣ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಸಮಾಜಮಿತಿ ತಂತ್ರವನ್ನು ರೂಪಿಸಿದ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. JL Moreno, Stephen Corey, Kurt Lewin ಹಾಗೆಯೇ ಅಲೆಕ್ಸ್ ಆಸ್ಬರ್ನ್ ಅಂತ ಇದೆ, ಆಸ್ಬರ್ನ್. ಸೊ ಇದಕ್ಕೆ ಮೊದಲನೇ ಒಂದು ಆಯ್ಕೆ ನೋಡಿ, JL Moreno ಅನ್ನೋದು ಆನ್ಸರ್ ಆಗುತ್ತೆ. ಸಮಾಜಮಿತಿ ತಂತ್ರವನ್ನು ರೂಪಿಸಿದಂತಹ ವ್ಯಕ್ತಿ ಅಂತ ಬಂದಾಗ JL Moreno. Next ಮುಂದಿನ ಒಂದು ಪ್ರಶ್ನೆ, ಭೌತಶಾಸ್ತ್ರ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವ ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲೂ ಹೆಚ್ಚು ಅಂಕಗಳನ್ನು ಪಡಿತಕ್ಕಂತಹ ಒಂದು ಸಾಧ್ಯತೆ ಇದೇನಾ ಅಂತ ತಿಳಿದುಕೊಳ್ಳೋದಕ್ಕೆ ನೀವು ಯಾವ ಸಂಖ್ಯಾಶಾಸ್ತ್ರೀಯ ವಿಧಾನವನ್ನು ಅನುಸರಿಸ್ತೀರಿ ಅಂತ ಕೇಳಿದ್ದಾರೆ. ಅಂದರೆ ಭೌತಶಾಸ್ತ್ರ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಂಡಿರೋ ಸ್ಟೂಡೆಂಟ್ಸು ಮ್ಯಾಥ್ಸ್ ಪರೀಕ್ಷೆಯಲ್ಲೂ ಕೂಡ ಜಾಸ್ತಿ ಮಾರ್ಕ್ಸ್ ತೊಗೊಳ್ತಕ್ಕಂತಹ ಸಾಧ್ಯತೆ ಇದೆಯಾ ಅಂತ ಹೇಳಿ ನೀವು ಹೇಗೆ ತಿಳ್ಕೊಳ್ತೀರಿ? ಅದಕ್ಕೆ ಒಂದು ಏನೋ ವಿಧಾನವನ್ನು ಅನುಸರಿಸಬೇಕು. ನೀವು ಯಾವ ವಿಧಾನವನ್ನು ಅನುಸರಿಸ್ತೀರಿ ಅಂತ. ಸೊ ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಆನ್ಸರ್. ಆಪ್ಷನ್ 4 ಸಹ ಸಂಬಂಧ ಗುಣಾಂಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, JB Watson ಒಬ್ಬ ಸುಪ್ರಸಿದ್ಧ ಡ್ಯಾಶ್ ಮನೋವಿಜ್ಞಾನಿ ಅಂತ ಕೇಳಿದ್ದಾರೆ. ಸೊ JB Watson ಒಬ್ಬ ಸುಪ್ರಸಿದ್ಧ ಸಂಜ್ಞಾನಾತ್ಮಕವಾದಿನ ಅಥವಾ ವರ್ತನವಾದಿನ, ಮನೋವಿಶ್ಲೇಷಣವಾದಿನ, ಮಾನವತಾವಾದಿನ ಅಂತ ಕೇಳಿರೋದು. ಸೊ ಆಯ್ಕೆ 2 ವರ್ತನವಾದಿ, JB Watson ಒಬ್ಬ ಸುಪ್ರಸಿದ್ಧ ವರ್ತನವಾದಿಯಾಗಿರ್ತಾರೆ. ಹಾಗಾಗಿ ಆಪ್ಷನ್ 2 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆಯ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ. ಸೊ ಬೆಳವಣಿಗೆ ಮತ್ತು ವಿಕಾಸ ಇದರ ಬಗ್ಗೆ ಕೆಲವೊಂದು ಸ್ಟೇಟ್ಮೆಂಟ್ಸ್ ಅನ್ನು ಕೊಟ್ಟಿದ್ದಾರೆ. ಯಾವ ಸ್ಟೇಟ್ಮೆಂಟ್ಸ್ ಕರೆಕ್ಟ್ ಇತ್ತು ಅಂತ ಹೇಳಿ. ಸೊ ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 1 ನೋಡಿ, ವಿಕಾಸ ಬೆಳವಣಿಗೆಯನ್ನ ಒಳಗೊಂಡಿದೆ ಅನ್ನೋದು ಈ ಪ್ರಶ್ನೆಗೆ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ, ಈ ರೀತಿ ಇದೆ, ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗುವಂತಹ ಪರಿಕಲ್ಪನೆ ಯಾವುದು ಅಂತ. ಸೊ ಅವಲೋಕನಾತ್ಮಕ ಕಲಿಕೆಯಲ್ಲಿ ನಾವು ಯಾವ ಕಾನ್ಸೆಪ್ಟಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತೀವಿ ಅಂತ ಪ್ರಶ್ನೆ.
ನಮೂನೀಕರಣ, ಸಂರಚಿಸುವಿಕೆ, ಒಳನೋಟ, ಸಾಮೀಪ್ಯ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 1 ನಮೂನೀಕರಣ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆಟಿಕೆಯೊಂದನ್ನು ಮಗುವಿಗೆ ತೋರಿಸಿ ಅದು ನೋಡುತ್ತಿದ್ದಂತೆಯೇ ಆಟಿಕೆಯನ್ನ ಚಾಪೆಯ ಅಡಿಯಲ್ಲಿ ಬಚ್ಚಿಡಲಾಗಿದೆ. ಆಗ ಆ ಮಗು ಚಾಪೆಯ ಕಡೆಗೆ ತೋರಿಸಿ ಆಟಿಕೆಯನ್ನ ಪಡೆಯಲು ಬಯಸುತ್ತದೆ. ಈ ರೀತಿಯ ಸಂಜ್ಞಾನಾತ್ಮಕ ಕ್ರಿಯೆ ಡ್ಯಾಶ್ ಕಾಣಿಸಿಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವ ಹಂತದಲ್ಲಿ ಕಾಣಿಸಿಕೊಳ್ಳುತ್ತೆ ಈ ರೀತಿಯಾದಂತಹ ಒಂದು ಪ್ರಕ್ರಿಯೆ ಅಂತ. ಸೊ ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ. ಆಯ್ಕೆ 1 ನೋಡಿರಿ, ಗತಿ ಸಂವೇದನಾತ್ಮಕ ಹಂತದ ಕೊನೆಯಲ್ಲಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದು ಇನ್ನು ಕೆಲವು ಲಕ್ಷಣಗಳಲ್ಲಿ ವ್ಯತ್ಯಾಸ ಹೊಂದಿರುವ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನ ಪ್ರತಿನಿಧಿಸುವ ಶಾಬ್ದಿಕ ಅಥವಾ ಅಶಾಬ್ದಿಕ ಸಂಕೇತಕ್ಕೆ ಏನೆಂದು ಹೆಸರು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ 1 ನಿಯಮ, ಆಪ್ಷನ್ 2 ವಿಭೇದೀಕರಣ, ಆಪ್ಷನ್ 4 ಸಾಮಾನ್ಯೀಕರಣ, ಆಪ್ಷನ್ 3 ಸಾಮಾನ್ಯೀಕರಣ, ಆಪ್ಷನ್ 4 ಪರಿಕಲ್ಪನೆ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ವಿಭೇದೀಕರಣ ಅಂತ ಹೇಳಿ ನಾವು ಆನ್ಸರ್ ಮಾಡ್ಬೋದು. ಆಪ್ಷನ್ 2 ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆರಂಭದಲ್ಲಿ ಮನೋವಿಜ್ಞಾನದ ಗುರಿ ಡ್ಯಾಶ್ ಅನ್ನ ಅಧ್ಯಯನ ಮಾಡುವುದೆಂದು ಪರಿಗಣಿಸಲಾಗಿತ್ತು ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮನೋವಿಜ್ಞಾನದ ಒಂದು ಗುರಿ ಏನಿತ್ತು, ಏನನ್ನ ಅಧ್ಯಯನ ಮಾಡುತ್ತೆ ಅಂತ ಹೇಳಿ ನಾವು ಕನ್ಸಿಡರ್ ಮಾಡಿದ್ವಿ ಅಂತ. ಆತ್ಮವಿಚಾರ, ವರ್ತನೆ, ಪ್ರಜ್ಞೆ, ಮನಸ್ಸು ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 1, ನಾವು ಆತ್ಮವಿಚಾರವನ್ನ ಅಧ್ಯಯನ ಮಾಡುತ್ತೆ ಅಂತ ಹೇಳಿ ಕನ್ಸಿಡರ್ ಮಾಡಿದ್ರು ಮುಂಚೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಯಾವ ಹೇಳಿಕೆ ಅಭಿವೃದ್ಧಿ ಅಂದರೆ ಮನೋಭಾವಗಳ ಸ್ವರೂಪಕ್ಕೆ ಅನ್ವಯಿಸೋದಿಲ್ಲ ಅಂತ ಪ್ರಶ್ನೆ ಇದೆ. ಸೊ ಆಯ್ಕೆಗಳು ನೋಡಿ, ಮನೋಭಾವಗಳು ತಮ್ಮ ತೀವ್ರತೆಯಲ್ಲಿ ವ್ಯತ್ಯಾಸ ಹೊಂದುತ್ತವೆ, ಮನೋಭಾವಗಳು ಜೈವಿಕ ಅಂಶಗಳಿಂದ ಪ್ರಭಾವಿತಗೊಳ್ಳುತ್ತವೆ, ಮನೋಭಾವಗಳು ಧನಾತ್ಮಕ ಅಥವಾ ಋಣಾತ್ಮಕವಾಗಿರುತ್ತದೆ, ಮನೋಭಾವಗಳು ಸಂವೇಗಾತ್ಮಕ ಅನುಭವವನ್ನು ಉಂಟು ಮಾಡುತ್ತವೆ ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಯ್ಕೆ 2 ಮನೋಭಾವಗಳು ಜೈವಿಕ ಅಂಶಗಳಿಂದ ಪ್ರಭಾವಿತಗೊಳ್ಳುತ್ತವೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ 50ನೇ ಪ್ರಶ್ನೆ ನೋಡಿ, ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನ ವಿವರಿಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಈ ಒಂದು ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನ ಡಿಫೈನ್ ಮಾಡಿದ್ದಾರೆ ಅಂತ. ಸೊ ಬ್ರೂನರ್, ಹಾಗೇನೆ ಅಸುಬೆಲ್, ಪಾವ್ಲೋ ಮತ್ತೆ ಕೋಹ್ಲರ್ ಅಂತ ಇದೆ. ಆಪ್ಷನ್ 2 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆಗಳನ್ನು ತರ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.